ಈ ಹುತ್ತದೆಲ್ಲವನ್ನು ಕಳೆದುಕೊಂಡವರು ನಾವಲ್ಲವೇ ಅಕ್ಕ?
ಈಗ ಇರುವುದು ಒಂದು ದಾರಿಯಮ್ಮ, ಪತಿಯನ್ನು ಕಳೆದುಕೊಂಡವರು ನಾವು.
ಏನದು? ಸತ್ಯ.
ಹಣೆಯ ಸಿಂಧೂರ ನಮಗೆ ಯಾಕಮ್ಮ? ಈ ಸಿಂಧೂರವನ್ನೇ ಮೆರೆಸಿದ್ದೇವೆ, ಕೈಯ ಬಳೆಯನ್ನೇ ಪುಡಿ ಪುಡಿ ಮಾಡಿದ್ದೇವೆ, ಮಾಂಗಲ್ಯವನ್ನೇ ಕಡಿದು ಹಾಕಿದ್ದೇವೆ.
ದೇವಸ್ಥಾನಕ್ಕೆ ಹೋಗುದು ಚೇರ್ ಇಟ್ಕೊಳ್ಳಿ.
ನಮಗಿರುವುದು ಒಂದೇ ದಾರಿಯಮ್ಮ, ನಮಗಿರುವುದು ಒಂದೇ ದಾರಿ. ಗಂಡನಿಲ್ಲದ ಮೇಲೆ ನಾವು ಯಾಕೆ ಬದುಕಬೇಕು? ನಾವಿಬ್ಬರು ನಮ್ಮ ಪ್ರಾಣವನ್ನೇ ತ್ಯಜಿಸಬೇಕು.
ನೀವಾಡಿದ ಮಾತು ಸತ್ಯಕ್ಕ.
ಇರುವುದೊಂದು ದಾರಿ. ಹೌದು, ಹೀಗೆ ಮಾಡುವ. ಏನದು? ನಾವು ಬದುಕಿದ್ರೆ ಮಾತ್ರ ಲೋಕದವರು ಪ್ರಶ್ನೆ ಮಾಡುವುದು ಸತ್ಯ. ಆದರೂ ನಮ್ಮ ಇಬ್ಬರಿಗೂ ಮಕ್ಕಳಿದ್ದಾರೆ. ನಮ್ಮ ಮಕ್ಕಳನ್ನ ಸಾಕುವ ಕ್ರಮವೂ ಕೂಡ ನಮಗೆ ಗೊತ್ತಿಲ್ಲ.
ನಿಜ.
ಹೇಗಿದ್ರು ಇರುವುದೊಂದು ದಾರಿ, ಮಕ್ಕಳ ಮನಸ್ಸಿಗೆ ನೋವಾಗಬಾರದು.
ಸತ್ಯ.
ಹೇಗೂ ನಾವು ನೋವನ್ನು ಉಂಡವರು.
ನಿಜ.
ಆದುದರಿಂದ ನಮಗಿರುವುದೊಂದು ದಾರಿ ಯಾವುದು ಗೊತ್ತುಂಟ?
ಯಾವುದು?
ಈ ದೇಹವನ್ನೇ ತ್ಯಾಗ ಮಾಡುವ, ತ್ಯಾಗ ಮಾಡುವ, ತ್ಯಾಗ ಮಾಡುವ.
ಚಿಂತಿಪುದಾಗಿರಗೆ ನಾರಿಯರೇ, ಭೂಕಾಂತನ ಜಡ ಶವಕ್ಕೆ ಭ್ರಾಂತಿ ಕೊಡುತ್ತಲಿ ಮರುಗಿದಳೆ, ದಯವಾಂತು ಅಂತಕ ಜೀವ ವೀವನೇಗೆ.
ಯೋಚನೆ ಮಾಡಿ.
ಶಾಂತರಾಗಿರಿ, ವಿಧಿ ನಿಯಮ ಚರಾಚರಗೆ ತಪ್ಪದು. ಚಿಂತಿ ಪೂಜಾಕಿದಗೆ. ಏ.
ಹಾ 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 ರಾಣಿಯರೇ, ಬಂದವನು ನಾನು ವಸಿಷ್ಠ, ನಿಮ್ಮ ಪುರೋಹಿತನೂ ಹೌದು, ನಿಮ್ಮ ಕುಲಗುರುವೂ ಹೌದು.
ಗುರು ಸಮಾನರು ತಾವು.
ಹೀಗಾಗಿ ನಿಮ್ಮನ್ನು ಹೆತ್ತ ಹೊತ್ತ ತಾಯಿ ತಂದೆಯರು ಯಾವ ನಿಮ್ಮನ್ನು ಈ ಮನೆಗೆ ಸೇರಿಸಿದರು, ಇಲ್ಲಿ ಆ ಸ್ಥಾನವನ್ನು ತುಂಬುವಂತಹ ಪಿತೃತ್ವ ನನ್ನಲ್ಲುಂಟು.
ನನ್ನ ಪಾತ್ರ
ಆದ್ದರಿಂದ ಈ ಕಾಲದಲ್ಲಿ ನಾನಾಡುವ ಎರಡು ಮಾತುಗಳನ್ನು ಚಿತ್ತವಿಟ್ಟು ಆಲಿಸಬೇಕು.
ಏನು ಗುರುದೇವ?
ದುಃಖಿಸದಿರಿ ತಾಯಿ, ದುಃಖಿಸದಿರಿ. ಹೇಳುವುದು ಸುಲಭವಾದ ಹಾಗೆಂದುಕೊಂಡು ಬದುಕಿಗೆ ಅಂಟಿಕೊಂಡು ಬಂದಂತಹ ಭಾವದ ಬೆಸುಗೆಯಿಂದಾಗಿ ನಾನು ದುಃಖಿಸದಿರಿ ಎಂದರೂ ಆ ದುಃಖ ನಿಮ್ಮನ್ನು ಉಮ್ಮಳಿಸಿ ಉಮ್ಮಳಿಸಿ ಕಾಡುವುದು.
ಗಂಡನಿಲ್ಲದ ಬಾಳು ನಮಗೆ ಶೂನ್ಯ ಸ್ವಾಮಿ.
ಹೌದಮ್ಮ, ಹೌದು
ನಾವು ಬದುಕಿದ್ದ ಪ್ರಯೋಜನ ಏನು ಸ್ವಾಮಿ?
ಹೌದು ತಾಯಿ. ಸುದೀರ್ಘವಾದಂತಹ ನನ್ನ ಬದುಕಿನಲ್ಲಿ ಇಂಥವುಗಳನ್ನು ಕಂಡುದರಿಂದ ನನಗೆ ಸ್ವಯಂ ಅನುಭವವಿಲ್ಲದೆ ಇದ್ದರೂ ನಿಮ್ಮಂತಹ ಮಗಳಂದಿರನ್ನು ನನ್ನವರು ಎಂಬುದಾಗಿ ಯಾವಾಗ ಬಗೆದಿದ್ದೇನೋ ಆ ದುಃಖದ ಬಿಸಿ ನನಗೂ ತಟ್ಟಿದ್ದುಂಟು. ಹಾಗೆಂದುಕೊಂಡು ಜೀವನದಲ್ಲಿ ಘಟಿಸಬಾರದು ಘಟಿಸಿತು ಎಂಬುವಾಗ ಚಿಂತಿಸುವುದೊಂದೇ ಅದಕ್ಕೆ ಪರಿಹಾರ ಅಲ್ಲ ತಾಯಿ.
ಏನಿದೆ ತಂದೆ, ಏನಿದೆ?
ಸ್ವಲ್ಪ ಯೋಚನೆ ಮಾಡಿ.
ಯಾವುದು?
ಜೀವಚೇತನ ಶಕ್ತಿಯು ಕಳೆದುಕೊಂಡಂತಹ ಈ ಕಲೇವರವನ್ನು ಹಿಡಿದು ಎದೆ ಬಡಿದುಕೊಂಡು ದುಃಖಿಸುತ್ತಾ ನೀವು ಈ ರೀತಿಯಾಗಿ ಪ್ರಲಾಪಿಸತೊಡಗಿದರೆ ಏನರ್ಥ ಇದು?
ಮತ್ತೇನು ಮಾಡಬೇಕು?
ನಿಮ್ಮ ದುಃಖವನ್ನು ನೋಡಿ ಆ ಯಮನು ಪ್ರಾಣವನ್ನು ಮರಳಿ ತಂದು ಕೊಡುತ್ತಾನೆ ಎಂದು ಭಾವಿಸಿದ್ದೀರಾ?
ಇಲ್ಲವೇ?
ಆಹಾ,
ಜನನ ಮರಣದೊಳಿರುವ ಆತ್ಮವು
ಆತ್ಮಕ್ಕೆ
ಚಿನುಮಯಗೆ ಸೇರುವುದು. ಜನನ ಮರಣದೊಳಿರುವ ಆತ್ಮವು ಚಿನುಮಯಗೆ ಸೇರುವುದು ಕರ್ಮವ ಕರ್ಮವ ಅನುಸರಿಸಿ ಜನ್ಮಗಳು ಬಪ್ಪುದು. ನಿನಗೆ ಮಗು ಸಂಬಂಧವಿಲ್ಲವೋ. ಚಿಂತಿಪುದ್ಯಾಕಿದಕ್ಕೆ ನಾರಿಯರೇ.
ರಾಣಿಯರೇ, ವಿದ್ಯಾವಂತರಾದ ನಿಮಗೂ ಗೊತ್ತುಂಟು, ಜಾತಸ್ಯ ಮರಣಂ ಧ್ರುವಂ. ಹುಟ್ಟು ಎನ್ನುವುದು ಒಂದು ಘಟಿಸಿದೆ ಎಂದಾದರೆ ಸಾವು ಎನ್ನುವುದು ಎಂದು ಇದ್ದೇ ಇರುತ್ತದೆ ಎನ್ನುವುದು ಸುಸ್ಪಷ್ಟ. ಹೀಗಾಗಿ ಹುಟ್ಟು ಸಾವುಗಳು ಯಾವುದು ನಮ್ಮ ಕೈಯಲ್ಲಿಲ್ಲವೋ ಅದಕ್ಕೋಸ್ಕರವಾಗಿ ನಾವು ಪ್ರಲಾಪಿಸುವುದೋ ಅಥವಾ ಸಂತೋಷಿಸುವುದೋ ವ್ಯರ್ಥವಾದಂತಹ ನಮ್ಮ ಆಚಾರವಾಗುತ್ತದೆ. ಹಾಗಾಗಿ ಇದೆಲ್ಲವನ್ನು ನೋಡುವಾಗ ಸ್ಪಷ್ಟವಾಗಿ ಸತ್ಯವಾಗಿ ಇರುವುದು ನಮ್ಮನ್ನು ಕಾಡುತ್ತಿರುವುದು ಭ್ರಾಂತಿ, ಭ್ರಾಂತಿ, ಭ್ರಾಂತಿ.
ಹಾಗಾಗಿ
ಈ ಭ್ರಾಂತಿಗೆ ಒಳಗಾಗಿ ನಾವೆಲ್ಲರೂ ಸಹ ನಮ್ಮನ್ನೇ ಕಳ್ಕೊಂಡಿದ್ದೇವೆ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಿ, ಯೋಚನೆ ಮಾಡಿ.
ಏನು?
ಈ ನಾನು ಎನ್ನತಕ್ಕಂತಹ ನಾನು ಯಾರು? ಈ ದೇಹ ನಾನೇ ಅಲ್ಲ. ಈ ದೇಹದ ಒಳಗಿರುವಂತಹ ಜೀವತತ್ವ ಏನುಂಟೋ, ಆತ್ಮತತ್ವ ಏನುಂಟೋ ಅದನ್ನು ನಾವು ನಾನು ಎಂಬುದಾಗಿ ಭಾವಿಸುತ್ತೇವೆ ಲೌಕಿಕ ವ್ಯವಹಾರದಲ್ಲಿ. ಆದರೆ ಆ ಭಾವ ಬೆಸೆದುಕೊಳ್ಳುವುದು ಈ ಭೌತಿಕವಾದಂತಹ ಶರೀರದೊಂದಿಗೆ.
ಸರಿ, ಏನು?
ಈಗ ನೋಡಿ, ಈ ಕಳೇಬರ ನಿಮ್ಮ ಅರಸನದ್ದು, ಅದಕ್ಕೂ ನಿಮಗೂ ಈಗ ಏನು ಸಂಬಂಧ?
ಅದು ನಿರ್ಜೀವಗೊಂಡಿದೆಯಾದ್ದರಿಂದ ಅದು ಎಲ್ಲ ಸಂಬಂಧಗಳನ್ನು ಕಳೆದುಕೊಂಡು ನಿರಾಳವಾಗಿದೆ. ನೀವು ಇನ್ನೂ ಸಹ ಅದು ನಮ್ಮ ಗಂಡ, ಅದು ನಮ್ಮ ಗಂಡ ಎನ್ನುವಂತಹ ಭಾವ ಭಾವನೆಯಲ್ಲಿ ಭ್ರಮೆಯಲ್ಲಿ ಅದರ ಕುರಿತಾಗಿ ಪರಿತಾಪಕ್ಕೊಳಗಾಗಿದ್ದೀರಿ.
ನಾವು ಸತ್ತು ಕೂಡ ಅದರ ಹಾಗೆ ಆಗುತ್ತೆ ಬಲ್ವಾ?
ವಾಸ್ತವದಲ್ಲಿ ತಾಯೇ,
ಏನು ತಂದೆ?
ಈ ಹುಟ್ಟು ಸಾವು ಎನ್ನುವುದರ ಕುರಿತಾಗಿ ಸರಿಯಾಗಿ ಯೋಚನೆ ಮಾಡಿದರೆ ನಿಮಗೆ ಅರ್ಥವಾದೀತು.
ಏನು?
ಹರಿದು ಹೋದಂತಹ ಕೊಳೆಯಾದಂತಹ ಬಟ್ಟೆಯನ್ನು ಗೃಹಿಣಿಯಾದವಳು ಅದನ್ನು ತೆಗೆದು ಒಗೆದು ಅಥವಾ ಹೊಸ ಬಟ್ಟೆಯನ್ನು ತನ್ನ ಶಿಶುವಿಗೆ ತೊಡಿಸುವಂತೆ ಈ ಆತ್ಮತತ್ವ ತತ್ವಕ್ಕೆ ಜೀರ್ಣವಾದಂತಹ ಶೀರ್ಣವಾದಂತಹ ದೇವ ದೇಹವು ತ್ಯಜಿಸಲ್ಪಟ್ಟು ಹೊಸ ಹೊಸತಾದಂತಹ ದೇವ ದೇಹಗಳು ಪ್ರಾಪ್ತವಾಗುತ್ತವೆ.
ಓಹೋ.
ಬದುಕಿನಲ್ಲಿ ಮಾಡಿದಂತಹ ಧರ್ಮ ಕರ್ಮಗಳಿಗೆ ಅನುಸಾರವಾಗಿ ಪುಣ್ಯ ಪಾಪಗಳೆನ್ನುವವು ಅವನನ್ನು ಬೆಂಬತ್ತಿಕೊಂಡು ಹೋಗುತ್ತವೆ.
ಹಾ.
ಆ ಪಾಪ ಪುಣ್ಯಗಳ ಪ್ರಮಾಣಕ್ಕೆ ಅನುಸಾರವಾಗಿ ಮತ್ತೆ ಬೇರೆ ಬೇರೆ ಜನ್ಮಗಳಾಗುತ್ತವೆ. ಹೀಗಾಗಿ ಆತ್ಮ ಎನ್ನುವುದಕ್ಕೆ ಸಾವಿಲ್ಲ, ಈ ದೇಹ ಎನ್ನುವುದಕ್ಕೆ ಮಾತ್ರ ಸಾವು. ಈಗ ನಿಮಗೆ ಆತನು ಗಂಡನೆನ್ನುವ ಭಾವ ನಿಮ್ಮಲ್ಲಿದ್ದರೆ ಅವನಿಗೆ ನೋಡಿ ನೀವು ಯಾರು ಏನು ಎನ್ನುವ ಗೊಡವೆಯೇ ಇಲ್ಲ. ಯಾಕಿಲ್ಲ?
ಯಾಕೆ?
ಹಿಂದಿನ ಜನ್ಮದಲ್ಲಿ ಇದೇ ವ್ಯಕ್ತಿ ನಿಮ್ಮ ಮಗನಾಗಿದ್ದಿರಲೂಬಹುದು, ನಿನ್ನ ಗುರುವಾಗಿದ್ದಿರಲೂಬಹುದು, ನಿನ್ನ ತಮ್ಮನಾಗಿರಲೂಬಹುದು, ನಿನ್ನ ಮಾವನಾಗಿರಲೂಬಹುದು. ಈ ಜನ್ಮದಲ್ಲಿ ನೀವು ಗಂಡ ಹೆಂಡಿರಾಗಿದ್ದೀರಿ. ಹಾಗೆಂದುಕೊಂಡು ಮುಂದಿನ ಜನ್ಮಕ್ಕಾಗುವಾಗ ಬೇರೊಂದು ಬದಲಾವಣೆಯಾದೀತು. ಈ ರೀತಿಯಾಗಿ ಅಸ್ಥಿರವಾದಂತಹ ಈ ಪ್ರಪಂಚವನ್ನೇ, ಈ ಲೌಕಿಕ ಬದುಕನ್ನೇ ಸತ್ಯ ಸತ್ಯ ಎನ್ನುವ ಭ್ರಮೆಯಲ್ಲಿ ನೀವು ಕಳೆದುಕೊಳ್ಳಬೇಡಿ ತಾಯಿ, ಕಳೆದುಕೊಳ್ಳಬೇಡಿ.
ಒಂದಂತೂ ಅರ್ಥವಾಯಿತು, ಹುಟ್ಟು ಆಕಸ್ಮಿಕ, ಬದುಕು ಅನಿವಾರ್ಯ, ಸಾವು ಸಹಜ.
ಏನಮ್ಮ ಸಹಜವಾದ
ಎಲ್ಲೋ ಹುಟ್ಟುತ್ತಾರೆ, ಹೇಗೋ ಬದುಕುತ್ತಾರೆ. ಕಾಲನ ಕರೆ ಬಂದಾಗ ಒಂದಲ್ಲ ಒಂದು ದಿವಸ ನಾವು ಆ ಲೋಕವನ್ನು ಸೇರಲೇಬೇಕು.
ಅದು ಹೇಗಾಗುತ್ತದೆ ಬಲ್ಲೆಯ?
ಹೇಗೆ?
ಎಲ್ಲಿಯೋ ಗಿರಿಶಿಖರದಲ್ಲಿ ಹುಟ್ಟಿದಂತಹ ನೀರ ತೊರೆ ಹರಿ ಹರಿದು ಝರಿಯಾಗಿ ನದಿಯಾಗಿ ಸಾಗರವನ್ನು ಸೇರಿಕೊಳ್ಳುತ್ತದೆ. ಸಾಗರವನ್ನು ಸೇರಿಕೊಂಡ ಮೇಲೆ ಆ ನದಿ ಎಲ್ಲಿ ಉಂಟು ಎಂದು ಹುಡುಕಿದರೆ ನದಿ ಸಿಕ್ಕಿಯಾಗಿ.
ಇಲ್ಲ.
ಹಾಗೆಯೇ ಈ ಪ್ರಪಂಚದ ವಿದ್ಯಮಾನದಲ್ಲಿ ಅನೇಕ ಕೋಟಿ ಜೀವರಾಶಿಗಳು ಬದುಕನ್ನು ಕಳೆದು ಯಾವುದು ಭಗವತ್ ಎನ್ನುವಂತಹ ಪರಮಾತ್ಮ ಶಕ್ತಿ ಉಂಟು ಅದರೊಂದಿಗೆ ಒಂದಾದಾಗ ಪರಮಾತ್ಮ ಶಕ್ತಿಯಿಂದ ಅದನ್ನು ಬೇರ್ಪಡಿಸಲಾಗುವುದಿಲ್ಲ ತಾಯಿ.
ಹಾಗೆ ತಂದೆ,
ಅದನ್ನು ಸಾಧಿಸಿಕೊಳ್ಳಬೇಕು ಎನ್ನುವುದಕ್ಕಾಗಿ ನಿಮ್ಮ ಗಂಡ ಸತ್ಯ, ಧರ್ಮ, ನ್ಯಾಯ, ನೀತಿ, ಯಾಗ, ಯಜನ, ಹೋಮ, ಹವನ, ಹಾಗೆಯೇ ಪರೋಪಕಾರ, ಅಹಿಂಸೆಯೇ ಮೊದಲಾದಂತಹ ಸದ್ಗುಣಗಳನ್ನು ಸಂಭಾಳಿಸಿಕೊಂಡು ಬಂದುದರಿಂದ ನನಗೊಂದು ನಿಶ್ಚಯ ಉಂಟು, ಅವನು ಇನ್ನೇ ಮತ್ತೆ ಒಂದು ಹುಟ್ಟನ್ನು ಪಡೆಯುವುದಿಲ್ಲ.
ಏನು?
ನಾನು ಹೇಳಿದಂತೆ ನದಿಯು ಸಾಗರವನ್ನು ಸೇರಿ ತಾನೂ ಸಾಗರವಾಗುವಂತೆ ಅವನು ಭಗವಂತನೊಂದಿಗೆ ಸೇರಿ ಅವನೂ ಸಹ ಭಗವಂತನಲ್ಲಿ ಲೀನ.
ಎಂದಂಗನೆಯರ ಸಂತವಿಸುತ್ತ ವಸಿಷ್ಠನು.
ವಸುಧರಾಧಿಪನ ಸಂಸ್ಕಾರಗಳು
ಅದು ಅದು
ಕುವರರೆಲ್ಲ ತೀರಿಸಿ ದಾನ ಧರ್ಮದ ಕಡೆಗಳನ್ನು ಕುಡಿಸಿ ವಿಪ್ರರ ಮನ್ನಿಸಿ.
ಹಾಗಾಗಿ ಈ ಪ್ರಪಂಚದಲ್ಲಿ ಹುಟ್ಟಿದವನು ಪ್ರತಿಯೊಬ್ಬನೂ ಸಹ ತಾನು ಮಾಡಬೇಕಾದಂತಹ ಕರ್ತವ್ಯವನ್ನು, ಇದು ನಾನು ಎಸಗಬೇಕಾದಂತಹ ಕರ್ತವ್ಯ ಭಗವಂತನ ಆಜ್ಞೆ ನನಗುಂಟಾದ್ದರಿಂದ ಆ ಋಣಭಾರವನ್ನು ನಾನು ಕಳೆದುಕೊಳ್ಳಬೇಕು ಎನ್ನುವ ಸದ್ಭಾವವನ್ನು ಹೊಂದಿ ಕಾಲಕಾಲಕ್ಕೆ ಮಾಡಬೇಕಾದಂತಹ ಕರ್ಮಗಳಲ್ಲಿ ನನ್ನ ನಮ್ಮನ್ನು ತೊಡಗಿಸಿಕೊಳ್ಳಬೇಕು. ಈಗ ನಿಮಗೆ ಹಾಗಿದ್ದರೆ ಯಾವುದು ಕರ್ಮ? ಇಷ್ಟರವರೆಗೆ ನಿಮ್ಮಲ್ಲಿಯೇ ಬಹು ಅನುರಕ್ತನಾಗಿ ನಿಮ್ಮ ಆಗುಹೋಗುಗಳನ್ನು ನೋಡಿಕೊಳ್ಳುತ್ತಿದ್ದಂತಹ ಈ ವ್ಯಕ್ತಿ ಪ್ರಾಣವನ್ನು ತೊರೆದಿದ್ದಾನೆ. ಪಂಚಭೌತಿಕವಾದಂತಹ ಶರೀರ ನೆಲದ ಮೇಲೆ ಮಲಗಿಕೊಂಡಿದೆ, ಸಲ್ಲದು.
ಹೀಗೆ ಇದ್ರೆ ಆದೀತೆ ಮತ್ತೆ
ಆ ಪಂಚಭೂತಾತ್ಮಕವಾದಂತಹ ಶರೀರದ ಪಂಚಭೂತಗಳನ್ನು ಅವು ಅವುಗಳಲ್ಲಿಯೇ ಸೇರಿಸಬೇಕು.
ಯಾವ ರೀತಿ?
ನೀರು ನೀರಿನಲ್ಲಿ, ಮಣ್ಣು ಮಣ್ಣಿನಲ್ಲಿ, ಗಾಳಿ ಗಾಳಿಯಲ್ಲಿ, ಆಕಾಶ ಆಕಾಶದಲ್ಲಿ, ಶಬ್ದ ಶಬ್ದದಲ್ಲಿ. ಅದಕ್ಕೆ ಅಂತ್ಯೇಷ್ಟಿ ಎನ್ನುತ್ತಾರೆ. ಅಂತಹ ಅಂತ್ಯೇಷ್ಟಿ ಕಾರ್ಯಗಳನ್ನು ನಾವು ಮಾಡಬೇಕಾಗಿದೆ. ಬನ್ನಿ ನನ್ನ ಜೊತೆ.